ಅಂದ್ರೆ ಲೂಟಿ ಇದು ದೀಪದ ಕೆಳಗೆ ಕತ್ತಲು ನಂಗೆ ಸಿದ್ದರಾಮಯ್ಯನವರ ಮನೆ ಇರೋದು ಮೈಸೂರು ಅವರ ನೇಟಿವ್ ಕಾನ್ಸ್ಟಿಟ್ಯನ್ಸಿ ಆ ದೀಪದ ಕೆಳಗಡೆನೆ ಕತ್ತಲು ಅಂದ್ರೆ ಕಾಂಗ್ರೆಸ್ ಬಂದ್ಮೇಲೆ ಎಲ್ಲಾ ಕಡೆ ಲೂಟಿ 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 ಹಗರಣಗಳ ಮೇಲೆ ಹಗರಣ ಹೇಳ್ತಾ ಇದ್ರು ಅವ್ರು ಯಾರೋ ಡೆಲ್ಲಿ ಅವ್ರು ಯಾರೋ ಬಂದಿದ್ರು ಯಾರೋ ಸುಜಿತ್ ವಾಲಾನ ವಾಲಾ ಬಂದಿದ್ರು ಅವ್ರ ಹೆಸರೇ ಬರಲ್ಲ ಅವ್ರು ಹೇಳಿದ್ರು ಮಾಡಲ್ ಅಂತ ಇದು ಕರ್ನಾಟಕ ಈ ಲೂಟಿ ಮಾಡಲ್ ಸುರ್ಜೇವಾರ ಅವರೇ ಈ ಲೂಟಿ ಮಾಡಲ್ಲ ದೇಶಕ್ಕೆ ಹಂಚಿದ್ದೀರಾ ಹಂಚಿ ಲೂಟಿ ಮಾಡ್ತಾ ಇದ್ರೆ ಇದರ ನಾವು ಹೋರಾಟವನ್ನು ಮಾಡ್ತೀರಿ ವಿಧಾನಸಭೆಯಲ್ಲೂ ಕೂಡ ಇದರ ಬಗ್ಗೆ ತನಿಖೆ ಆಗ್ಬೇಕು ನಂದು ಡಿಮ್ಯಾಂಡ್ ಏನಿದೆ ಅಂತ ಹೇಳಿದ್ರೆ ಬಿಜೆಪಿ ಯಾರ್ಯಾರಿಗೆ ಅಲಾಟ್ ಮಾಡಿದಿರಾ ಐವತ್ತು ಐವತ್ತು ಲೂಟಿ ಅದನ್ನ ರದ್ದು ಮಾಡ್ಬೇಕು ಆ ಗಳನ್ನೆಲ್ಲ ರದ್ದು ಮಾಡ್ಬೇಕು ಇಮಿಡಿಯೇಟ್ ಆಗಿ ನಿಮ್ಗೆ ಮಾನ ಮರ್ಯಾದೆ ಗೌರವ ಇದ್ರೆ ರದ್ದು ಮಾಡಿ ಆಮೇಲೆ ಮಂಡ್ಯದಲ್ಲಿ ನಡೆದಿರೋ ಹಗರಣ ಮೋಡಾದಲ್ಲಿ ಸಿಬಿಐ ಐ ತನಿಖೆ ನಡೀತಾ ಇದೆ ಮಂಡ್ಯದಲ್ಲಿ ಅದು ಸಣ್ಣ ಸಿಟಿ ಇದು ದೊಡ್ಡ ಸಿಟಿ ಇದನ್ನು ಕೂಡ ಸಿ ಬಿ ಐ ಮಾಡಬೇಕು ಸಿಬಿಐ ತನಿಖೆ ಆದ್ರೆ ಸತ್ಯಾಸತ್ಯತೆ ಹೊರಗಡೆ ಬರುತ್ತದೆ ಈಗಾಗ್ಲೇ ನಮ್ಮ ಅಧ್ಯಕ್ಷರು ಹೇಳಿದರೆ ಇದನ್ನ ವಿಧಾನಸಭೆನು ವಿಧಾನ ಪರಿಷತ್ತಲ್ಲೂ ಕೂಡ ನಮ್ಮ ಹೋರಾಟ ನಡೆಯುತ್ತೆ ನಮ್ಮ ಹೋರಾಟ ಫಲವಾಗಿ ಒಂದು ವಿಕೆಟ್ ಬಿದ್ದಿದೆ ಎರಡನೇ ವಿಕೆಟ್ ಬೀಳಿಸುವಂತಕ್ಕೆ ನಾವು ಶತ ಪ್ರಯತ್ನ ಮಾಡ್ತೀರಿ ಈ ಸರ್ಕಾರದ ಈ ಬ್ರಹ್ಮಾಂಡ ಭ್ರಷ್ಟಾಚಾರಗಳನ್ನ ಜನಗಳ ಮುಂದೆ ಇರುವಂತ ಕೆಲಸವನ್ನ ಮಾಡ್ತೀರಿ ಆದ್ರೆ ಇವತ್ತು ಸರ್ಕಾರ ಇವತ್ತು ದುರಾಡಳಿತ ಮಾಡಿ ಸರ್ವಾಧಿಕಾರಿ ಧೋರಣೆ ಮಾಡಿ ಪ್ರತಿಭಟನೆಗೂ ಅವಕಾಶ ಕೊಡದೆ ನಮ್ಮನ್ನ ಬಂಧನ ಮಾಡ್ತಾ ಇರೋದು ಅನ್ಯಾಯ ಧಿಕ್ಕಾರ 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 ಕಾಂಗ್ರೆಸ್ಗೆ ಧಿಕ್ಕಾರ ಬೆಂಗಳೂರಿನಿಂದ ಮಂಗಳೂರುವರೆಗೆ ಬೀದರ್ನಿಂದ ಚಾಮರಾಜನಗರದವರೆಗೆ ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ ಕರ್ನಾಟಕ